ಐಪಿಎಲ್ನಲ್ಲಿ ಕೆಲವೊಂದು ತಂಡದ್ದು ಕೆಲವೊಂದು ರೀತಿಯ ವಿಶೇಷತೆ ಇರುತ್ತೆ. ಚೆನ್ನೈ ತಂಡದ ವಿಶೇಷತೆ ಏನಪ್ಪಾ ಅಂದ್ರೆ ಆರಂಭದಲ್ಲೇ ಮ್ಯಾಚ್ಗಳನ್ನ ಗೆಲ್ಲುತ್ತಾ ಹೋಗುತ್ತೆ. ಒಂದು ವೇಳೆ ಅದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರೆ ಯಾವುದೇ ಕಷ್ಟಪಡದೆ ಮೊದಲೇ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿರುತ್ತೆ. ಅದೇ ರೀತಿ ನಮ್ಮ ಬೆಂಗಳೂರಿನದ್ದು ಇನ್ನೊಂದು ರೀತಿಯ ಲೆಕ್ಕಾಚಾರ, ಬಾಯಿಗೆ ಬರ್ಸಿ ಗೆಲ್ಲೋದು. ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟರು ಅಷ್ಟೇ, ಅದು ಕೊನೆ ಕ್ಷಣದಲ್ಲಿ ಎಂಟ್ರಿ ಕೊಡೋದು. ಐಪಿಎಲ್ ಕೊನೆ ಹಂತಕ್ಕೆ ಬಂದಾಗ RCB ಹಲವು ಲೆಕ್ಕಾಚಾರಗಳನ್ನ ನೋಡಿಯೇ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು. ಮತ್ತೊಂದು ತಂಡ ಇದೆ, ಅದು ಮುಂಬೈ ಇಂಡಿಯನ್ಸ್. ಈ ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯಗಳನ್ನ ಸಾಲು ಸಾಲಾಗಿ ಸೋಲುತ್ತೆ, ಕೊನೆ ಕ್ಷಣದಲ್ಲಿ ಪುಟಿದೆದ್ದು ಸಾಲು ಸಾಲು ಗೆಲುವುಗಳನ್ನ ದಾಖಲಿಸುತ್ತೆ, ಕೊನೆಗೆ ಸುಲಭದಲ್ಲೇ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಈಗ ಮುಂಬೈ ತನ್ನ ಮೊದಲ ಪಂದ್ಯದಲ್ಲಿ ಸೋತಿದೆ. ಇಂತಹ ಮುಂಬೈಗೆ ಎರಡನೇ ಎದುರಾಳಿ ಸನ್ರೈಸರ್ಸ್. ಹೌದು, ಐಪಿಎಲ್ನ 8ನೇ ಪಂದ್ಯದಲ್ಲಿ ಇಂದು ಮುಂಬೈ ಇಂಡಿಯನ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾಗ್ತಿದೆ. ಎರಡು ತಂಡಗಳು ತಾವಾಡಿದ ಮೊದಲ ಪಂದ್ಯದಲ್ಲೇ ಸೋಲು ಅನುಭವಿಸಿದೆ. ಹಾಗಾಗಿ ಇಂದು ಮುತ್ತಿನ ನಗರಿಯಲ್ಲಿ ಗೆಲುವಿನ ಖಾತೆ ತೆರೆಯಲು ಎದುರು ನೋಡ್ತಿವೆ. ಇಂದು ಮುಂಬೈ ವರ್ಸಸ್ ಹೈದರಾಬಾದ್ ಪಂದ್ಯ ಅನ್ನೋದಕ್ಕಿಂತ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಅಂದ್ರೆ ಸೂಕ್ತ ಅನ್ಸುತ್ತೆ. ಯಾಕಂದ್ರೆ ಇಂದು ಮುಖಾಮುಖಿ ಆಗ್ತಾ ಇರೋದು ಹಾರ್ದಿಕ್ ಪಾಂಡ್ಯ ಮತ್ತು ಪ್ಯಾಟ್ ಕಮಿಂಗ್ಸ್ ತಂಡಗಳು. ಟ್ರೇಡಿಂಗ್ ಮೂಲಕ ಹಾರ್ದಿಕ್ ಪಾಂಡ್ಯನನ್ನ ಗುಜರಾತ್ ಟೈಟನ್ಸ್ ನಿಂದ ತಂದು ಮುಂಬೈ ಇಂಡಿಯನ್ಸ್ ತಂಡದ ಕ್ಯಾಪ್ಟನ್ ಮಾಡಲಾಗಿದೆ. ಆದರೆ ಪಾಂಡ್ಯ ಅವರನ್ನ ಕ್ಯಾಪ್ಟನ್ ಆಗಿ ಒಪ್ಪಿಕೊಳ್ಳಲು ಮುಂಬೈ ಆಟಗಾರರು ಮತ್ತು ಫ್ಯಾನ್ಸ್ ಇಬ್ರು ಕೂಡ ತಯಾರಿಲ್ಲ. ಅವರಿಗೆ ಈಗಲೂ ರೋಹಿತ್ ಶರ್ಮಾ ಅವರೇ ಕ್ಯಾಪ್ಟನ್. ಆದರೆ ವಿಧಿ ಇಲ್ಲ, ಫ್ರಾಂಚೈಸಿಗಾಗಿ ಪಾಂಡ್ಯನನ್ನ ಒಪ್ಪಿಕೊಂಡಿದ್ದಾರೆ. ಆದರೂ ಫೀಲ್ಡ್ನಲ್ಲಿ ಆಟಗಾರರ ನಡುವೆ ಹೊಂದಾಣಿಕೆಯೇ ಇಲ್ಲ. ಇದು ಮೊದಲ ಪಂದ್ಯದಲ್ಲೇ ಎಲ್ಲರಿಗೂ ಅರಿವಾಗಿದೆ. ಗುಜರಾತ್ ಟೈಟನ್ಸ್ ವಿರುದ್ಧ ಮೊದಲ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರನ್ನ ಬೌಂಡ್ರಿ ಬಳಿ ಫೀಲ್ಡಿಂಗ್ ನಿಲ್ಲಿಸಿದ್ದು, ಪದೇ ಪದೇ ಅವರ ಫೀಲ್ಡಿಂಗ್ ಬದಲಾಯಿಸಿದ್ದು, ಬೂಮ್ರಾಗೆ ಮೊದಲ ಓವರ್ ಕೊಡದೇ ಇದ್ದಿದ್ದು, ಪಂದ್ಯದ ಬಳಿಕ ವಾಗ್ವಾದ, ಸಹ ಆಟಗಾರರನ್ನ ಬೇಕಾಬಿಟ್ಟಿ ನಡೆಸಿಕೊಂಡಿದ್ದು, ಇವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿದ್ದವು. ಹಾಗಾಗಿ ಮುಂಬೈ ತಂಡದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಜಗಜ್ಜಾಹಿರಾಗಿತ್ತು. ಈ ಎಲ್ಲವನ್ನ ಮರೆಯಬೇಕಾದರೆ ಇಂದು ಪಾಂಡ್ಯ ಸಹ ಆಟಗಾರರನ್ನ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಸನ್ರೈಸರ್ಸ್ ವಿರುದ್ಧ ಸಾಂಘಿಕ ಪ್ರದರ್ಶನ ನೀಡಿ ಗೆಲ್ಲಬೇಕು. ಮುಂಬೈ ಇಂಡಿಯನ್ಸ್ ಏನು ವೀಕ್ ಆಗಿಲ್ಲ. ಸೂರ್ಯಕುಮಾರ್ ಇಂಜುರಿ ಆಗಿರಬಹುದು, ಆದ್ರೂ ಮುಂಬೈ ಸ್ಟ್ರಾಂಗ್ ಆಗಿಯೇ ಇದೆ. Rohit, Ishan, Tilak, Brevis, Tim David, Pandya, Bumrah ಹೀಗೆ ಘಟಾನುಘಟಿ ಆಟಗಾರರಿದ್ದಾರೆ. ಎಲ್ಲರೂ ಉತ್ತಮ ಫಾರ್ಮ್ನಲ್ಲಿದ್ದಾರೆ. ಸಾಂಘಿಕ ಪ್ರದರ್ಶನ ನೀಡಿದರೆ ಹೈದರಾಬಾದ್ ನಿಜಾಮರನ್ನ ಅವರದ್ದೇ ನೆಲದಲ್ಲಿ ಸೋಲಿಸಬಹುದು. ಎಲ್ಲವೂ ಪಾಂಡ್ಯ ಕ್ಯಾಪ್ಟನ್ಸಿ ಮೇಲೆ ನಿಂತಿದೆ. ಕೆಕೆಆರ್ ವಿರುದ್ಧ ಕೊನೆಯ ಬಾಲ್ನಲ್ಲಿ ಸೋತಿದ್ದ ಹೈದರಾಬಾದ್ ತಂಡ ಇಂದು ತವರಿನಲ್ಲಿ ಮುಂಬೈ ಮೇಲೆ ಸವಾರಿ ಮಾಡಲು ಎದುರು ನೋಡ್ತಾ ಇದೆ. ಹೆನ್ರಿಕ್ಸ್ ಕ್ಲಾಸಿನ್ ಕ್ಲಾಸ್ ಆಟದಿಂದ ಗೆಲುವು ದಕ್ಕುತ್ತೆ ಅನ್ನುವ ನಿರೀಕ್ಷೆಗಳಿದ್ದವು. ಆದರೆ ಕೊನೆಯ ಓವರ್ನಲ್ಲಿ ಅದೃಷ್ಟ ಕೈಕೊಟ್ಟಿತ್ತು. ಈಗ ಮುಂಬೈಯನ್ನ ಸೋಲಿಸಿ ಗೆಲುವಿನ ಖಾತೆ ತೆರೆಯುವ ಕನಸು ಕಾಣ್ತಾ ಇದೆ. ಯಾರ ಕನಸು ನನಸಾಗುತ್ತೆ ಅನ್ನುವುದು ಇಂದು ರಾತ್ರಿ ಗೊತ್ತಾಗಲಿದೆ. ಇನ್ನು ಮಂಗಳವಾರ ನಡೆದ ಪಂದ್ಯದಲ್ಲಿ ಚೆನ್ನೈ ತಂಡ ತನ್ನ ಗೆಲುವಿನ ಓಟವನ್ನ ಮುಂದುವರಿಸಿದೆ. ಗುಜರಾತ್ ಟೈಟನ್ಸ್ ವಿರುದ್ಧ ಸುಲಭದಲ್ಲೇ ಜಯ ಸಾಧಿಸಿದೆ.
ಈ ಮೂಲಕ ಚೆನ್ನೈ ಸತತ 2 ಗೆಲುವನ್ನ ದಾಖಲಿಸಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನವನ್ನ ಅಲಂಕರಿಸಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಗುಜರಾತ್ ಟೈಟನ್ಸ್ ಬೌಲಿಂಗ್ ಆಯ್ದುಕೊಂಡಿತು. ಅದರಂತೆ ಮೊದಲು ಬ್ಯಾಟ್ ಮಾಡಿದ ಸಿಎಸ್ಕೆ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 206 ರನ್ ಕಲೆ ಹಾಕಿತು. 207 ರನ್ಗಳ ಗುರಿಯನ್ನ ಬೆನ್ನತ್ತಿದ ಗುಜರಾತ್ ಟೈಟನ್ಸ್ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 143 ರನ್ ಗಳಿಸಲಷ್ಟೇ ಶಕ್ತರಾದರು. ಇದರೊಂದಿಗೆ ಸಿಎಸ್ಕೆ ತಂಡ 63 ರನ್ಗಳ ಜಯ ಸಾಧಿಸಿತು. ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಅನ್ನ ವಿನ್ ಆಗೋದು ಯಾರು? ಕಾಮೆಂಟ್ ಮಾಡಿ.